ಹೆಂಗೆ ಬತ್ತೀಗ?
ಈಗ ಚೆನ್ನಾಗ್ ಬಂತು. ಆಗ ಹೇಳ್ತಾನೆ ಇರ್ಲಿಲ್ಲ.
ಹಾಂ, ಚೆನ್ನಾಗಿ ಬರ್ತೈತೆ.
ಓ, ಇದೊಳ್ಳೆ ಟೆಕ್ನಿಕ್ಕು.
ಹಾಂ,
ಹಂಗೆ ಮಾಡ್ತೀನಿ ಅಂದ್ರೆ ನಾನು ಈರುಳ್ಳಿಲಿ ಯಾವತ್ತೂ ಇದು ಮಾಡ್ತೀನಿ.
ಹೆಂಗ್ಸ್ ನೀನು ಗಂಡಸ? Welcome to Sakkarenadu Kempa YouTube channel. ಹೊಲ್ತವಿಂದ ಬರೀ ನಡ್ಕ ಬಂದದಕ್ಕೆ ಬೆವರು ಯಾವ ರೇಂಜಿಗೆ ಬರ್ತದೆ, ಸಿಕ್ಕಾಪಟ್ಟೆ ಬೆವರು ಬರ್ತದೆ. ಅಲ್ಲೇ ಅವರ ಅಪ್ಪರ ಮನೆ ವಿಡಿಯೋ ಮಾಡಿದ್ದೆ ಲಾಸ್ಟು, ಹಬ್ಬ ಅಂತ ಅಂದ್ಬಿಟ್ಟು. ಅದಾದಮೇಲೆ ವೀಡಿಯೋಸ್ ಹಾಕಿರ್ಲಿಲ್ಲ. ಯಾಕೆ ಅಂತ ಕಾರಣ ಈ ಲಾಕ್ಸಲ್ಲಿ ಗೊತ್ತಾಗುತ್ತೆ. ಇಲ್ಲಿ ವ್ಯಾಸ ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾಕೆ ಏನು ಅಂತ. ಏಯ್ ತಕ್ಕ ಬಾ ಅಂದೆ, ಪಟ ಪಟ್ನೆ ಒಂಚೂರು ಉಪ್ಪು ಹಾಕಂದೆ.
ಏ ಏನು ಅಂತ
ಹಾಂ ನೀವು ಆಮೇಲೆ ಕೇಳ್ತಿದ್ರಲ್ಲ ಬೆಡ್ಡು ಬಿಸ್ಕೆಟು ಕೊಡಬಾರ್ದು ಅಂತ, ಬರೀ ಖಾಲಿ ಕೈ ಈಗ ಯಾವುದೂ ಕೊಡೋಂಗಿಲ್ಲ, ಯಾವುದೂ ಕೊಡ್ತಾನೂ ಇಲ್ಲ ಇವ್ರಿಗೆ. ಬೆಡ್ ಆಗಲಿ ಬಿಸ್ಕೆಟ್ ಆಗಲಿ ಕೊಡ್ತಾಯಿಲ್ಲ. ನಾವು ಸಿಕ್ಕಾಬಿಟ್ಟೆ ಹುಷಾರು ತಪ್ಪಿಟ್ಟಿರೋದು.
ಎಲ್ಲ ಗಂಟು ಬಿದ್ದಿದ್ಯಾ?
ಅದನ್ನ ಸುಂಗುರಿಸ್ತಾಳೆ ಅದನ್ನೂ. ಒಂದು ಲೋಟಕ್ಕೆ ಒಂದು ಒಂಚೂರು ಉಪ್ಪಿನ ಪುಡಿ ಹಾಕ ಬಂದು ಕೊಡೋಕ್ಕೆ ಎಷ್ಟು ಹೊತ್ತು.
ಕಾಯಿಸ್ ಮಡ್ಗಿನಿ, ನೀನೇ ಹಾಕ ಕುಡಿ.
ಹಾಂ,
ಹಾ, ಅದು ಐತಿಲ್ಲ.
ಸಿಕ್ಕಾಪಟ್ಟೆ ಕೆಮ್ಮಲಿರೋದ್ರಿಂದ ಈ ಥರ ಎಲ್ಲ ಮುಕ್ಕಳಿಸ್ಬೇಕು ಅಂತಾರೆ. ಅದಕ್ಕೆ ಈ ಥರ ಮುಕ್ಕಳಿಸ್ತಾ ಇರೋದು. ಬಿಸಿನೀರಿಗೆ ಉಪ್ಪು ಹಾಕಂದು ಅಯ್ಯೋ ಒಂದೊಂದು ಥರ ಹೇಳಾರ ತಲೆ ಕೆಟ್ಟಾಯ್ತದೆ. ಹುಷಾರಿಲ್ದ ಕಾರಣ ರಿಪೋರ್ಟ್ಗಳು ಆಗಲಿ ಮಾತ್ರೆಗಳಾಗಲಿ ಇಷ್ಟಿಷ್ಟು ಉದ್ದ ಅವೆ. ಆಮೇಲೆ ಅದ್ಯಾವುದೋ ಒಂದು ಸಿಕ್ಕಾಪಟ್ಟೆ ತಲೆ ಟೆನ್ಷನ್ಗೆ ಏನೋ ತಲೆ ಇದಾಯ್ತಿತ್ತು, ನನಗೇನೋ ತಲೆನೇ ಏನೋ ಆಗ್ಬಿಟ್ಟದೆ ಅಂತ ಅಂದ್ಬಿಟ್ಟು ಸಿ ಟಿ ಸ್ಕ್ಯಾನು ಕೂಡ ಮಾಡಿಸ್ದೆ. ಬನ್ನಿ ಬೇಕಾದ್ರೆ ತೋರಿಸ್ತೀನಿ. ಇದು ಎಲ್ಲನೂ ಮಾಡಿಸ್ದೆ. ನಮಗೆ ಇದು ಮಂಡ್ಯದಲ್ಲಿ ಹಿಡ್ಕೊಬರೋಕ್ಕೆ ನಾಚಿಕೆ ಆಗದ, ಅಷ್ಟು ಅಗಳಿಂದ ಅಷ್ಟು ಉದ್ದಿನ ಕೊಟ್ಟವ್ರೆ. ಆದರೂ ಕೊನೆಯಲ್ಲಿ ಎಲ್ಲ ತಲೆಯಲ್ಲಿ ಏನೂ ಇಲ್ಲ ಅಂತ ಬತ್ತು. ಇಲ್ಲಿ ಎಲ್ಲ ಪೂರ್ತಿ ಇದೆಲ್ಲ ಮಾಡಿಸ್ತಾ, ಆದರೂ ತಲೆಯಲ್ಲಿ ಏನೂ ಇಲ್ಲ. ಟೆನ್ಷನ್ನು ಟೆನ್ಷನ್ ಟೆನ್ಷನ್ ಜಾಸ್ತಿ ತಗೋತಿದ್ದೀರಿ, ಅದಕ್ಕೆ ಹಂಗೆ ತಲೆನೋವು ಬರೋದು ಅಂತ ಹೇಳಿದ್ರು. ಬಟ್ ಏನೂ ಇಲ್ಲ. ಮಾತ್ರೆಗಳು ಮಾತ್ರೆಗಳು ಕೊಟ್ಟವ್ರೆ, ಮಾತ್ರೆಗಳು ನುಂಗ್ತವೆ. ಹುಷಾರಿಲ್ಲದ ಕಾರಣದಿಂದ ಲಾಕ್ಸ್ಗಳ ಹೆಚ್ಚಾಗಿ ಮಾಡೋಕ್ಕಾಗ್ತಾಯಿಲ್ಲ. ಎಲ್ಲ ಎಲ್ಲೇ ಕಾಪಿ ಕಾಪಿ ತಗೊಬ. ಈ ಕಾಫಿ ಟೀ ಕುಡಿದ್ರು ಗ್ಯಾಸ್ಟ್ರಿಕ್ಕು ಅಂತಾರೆ ಆಸ್ಪತ್ರೆ.
ಹ್ಮ್ ಹಾಲು ಕೊಟ್ಟಿರೋದು ನಾನು, ಕಾಫಿ ಎಲ್ಲ.
ಹಾಂ, ಮತ್ತು ಈ ಕಲರಲ್ಲದಲ್ಲೇ
ಅಂದ್ರೆ ಆರ್ಗಾನಿಕ್ ಬೆಲ್ಲ ಯಾವ ಕಲರ್ ಬಂದದ್ ನಿಂಗೆ?
ಈ ತುಪ್ಪ ಎಲ್ಲ ತೇಲ್ತದೆ ಮೇಲೆ.
ಆ, ಕೆನೆ ಇದ್ರದು ಇದೇನಪ್ಪ, ಕೆನೆ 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 ಕಾಯಿಸ್ ಮಡ್ಗಿದ್ರೆ ಇನ್ನೆಂಗ್ ಬಂದದು ಹಾಲು?
ಯಾತ್ರದು ಕೆನೆ ಇದು ತುಪ್ಪ ಬಂದಂಗೆ ಬರ್ತದ ಮೇಲೆ.
ಕೆನೆ ಕಂದ್ರಿ ಅದು ನನಗೂ ಸಿಕ್ತು.
ಹ್ಞೂ,
ಅಂದ್ರೆ ವೈಕ್ಲ ಹಾಲು ಕುಡ್ದು ಈಗ ಕಾಯ್ಸ ಹಾಲೇ ಲೋಟಕ್ಕೆ ಹಾಕಿದೆ.
ಈ ಬಾರ್ಗೆ ಹೋದರೆ ಒಂದು ಸ್ವಲ್ಪ ಫ್ರೀನಾರ ಇರ್ತಾರೆ ಜನ, ಫ್ರೀನೇ ಇರ್ತಾರೆ ಅಂದ್ಕೊಳ್ಳಿ ಬಾರ್ಗಳಲ್ಲಿ.
ಹಾ ಹಾ ಹಾ
ಆಸ್ಪತ್ರೆಗೆ ಹೋಗಿ ನೀವು ಪ್ರೈವೇಟ್ಗಾರ ಹೋಗಿ ಟೋಕನ್ ಸಿಸ್ಟಮ್ಮು, ಇನ್ನು ಗೌರ್ಮೆಂಟ್ ಅಂತೂ ಕೇಳಲೇಬೇಡಿ. ಅಬ್ಬಾ ಅಬ್ಬಾ ಜನ ಜನ ಜನ.
ಆ ಮಾತ್ರೆಗಳ ತಕ ಬತ್ತ ಕ್ಯೂ ನಿಂತಿರ್ತಾರೆ. ಮಾತ್ರೆ ಮಾತ್ರೆ ಕೊಟ್ಟು ಬಿಲ್ ಹಾಕಿ ಕಳ್ಸೋಕ್ಕೆ ಜಾಗ ಕ್ಯೂ ಕ್ಯೂ ನಿಂತಿರ್ತಾರೆ. ಅಷ್ಟು ಮಾತ್ರೆನ ಈ ಎಮ್ಮೆ ದನಗಳಿಗೆ ಆ ಹಿಂಡಿ ಬೂಸ ತಗೊಬತ್ತಾರಲ್ಲ, ಆ ಮಟ್ಟಕ್ಕೆ ತಗೊಬತ್ತಾರದು. ಆ ಮಟ್ಟಕ್ಕೆ ಮಾತ್ರೆಗಳ ಸ್ಟಾಕ್ ಸ್ಟಾಕು ಅಷ್ಟು ಜನಗಳ ಆರೋಗ್ಯ ಸ್ಥಿತಿ ಕೆಟ್ಟೋಯ್ತಾ ಇದೆ. ದಿನೇ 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 ಆ ಆಸ್ಪತ್ರೆಗಳು ಹೌಸ್ಫುಲ್ ಆಗ್ತಾ ಇದ್ದಾವೆ. ತಲೆ ಕೆಟ್ಟೋಯ್ತದೆ ಅದು. ದೊಡ್ಡ ಆಸ್ಪತ್ರೆಯಲ್ಲಂತೂ ಜೊತೇಲಿ ಬಂದಿರೋರೇ ಪೇಷಂಟ್ ಆಗೋಯ್ತಾರೆ. ನಿಂತು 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 ಆ ರಸ್ಸವ್ರಿಗೆ ಅಲ್ಲಿಗೋಗಿ ಇಲ್ಲಿಗೋಗಿ ಆ ರೂಮ್ಗೋಗಿ ಈ ರೂಮ್ಗೋಗಿ ಅಲ್ಲ ಆ ರಿಪೋರ್ಟ್ ತೋರಿಸಿ ಈ ರಿಪೋರ್ಟ್ ತೋರಿಸಿ ಅದು ತಗೊಂಡು ಇದು ತಗೊಂಡು ಮಾತ್ರೆ ತಗೊಂಡು ಆಚೆಗೆ ಮೇಯ್ನ್ ರೋಡಿಗೆ ಬರೋದಕ್ಕೆ ತಲೆ ಕೆಟ್ಟು ಗೊಬ್ಬರ ಹಿಡ್ದೋಯ್ತದೆ. ಆ ಮಟ್ಟಕ್ಕೆ ಎಲ್ಲ ಆರೋಗ್ಯ ಕೆಟ್ಟೋಯ್ತಾ ಇರೋದು. ಏನು ಅಷ್ಟೊಂದು ದಾರಿ ಹೌಸ್ಫುಲ್ಲು, ಒಬ್ಬೊಬ್ರಿಗೆಲ್ಲ ಒಂದೊಂದು ಥರ ರೋಗಲ್ಲ.
ಅಲ್ಲೂ ದೊಡ್ಡದ ಬೃಂದಾವನ ಹಾಸ್ಪಿಟ್ಲು ಇದ್ಯಾವ್ದು ನೀನ್ ತೋರೋದು ಅದೇ ಅಲ್ವಾ?
ಬೃಂದಾವನ ಸಿ ಟಿ ಸ್ಕ್ಯಾನ್ ಮಾಡಿಸಿದ್ದು ಅಲ್ಲೇನೋ ಅಂತ ರಸಿರ್ನಿಲ್ಲ, ಅಲ್ಲೂ ಜನಗಳಿದ್ರು.
ಹ್ಮ್ ಅಲ್ಲ, ಈಗ ನೀನ್ ತೋರದ್ದು ಇವನ್ ತಾನೆ ಯಾರಪ್ಪ?
ನಿರಾಳ ನಿರಾಳ ಅದು
ಹ್ಮ್, ನಿರಾಳ. ಇದ್ ನೋಡಿದ್ರೆ ಬೃಂದಾವನ ಅಂತದಲ್ಲ ಅದಕ್ಕೆಯ.
ಸಿ ಟಿ ಸ್ಕ್ಯಾನ್ಗೆ ಅಲ್ಲಿಗೆ ಬರೋದ್ರು.
ಹ್ಮ್ ಹ್ಮ್
ತಲೆ ಸ್ಕ್ಯಾನಿಂಗು ಅಲ್ಲಿ ಸಿ ಟಿ ಸ್ಕ್ಯಾನು ಅದು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತಿದ್ದೆ, ಅದಕ್ಕೆ ಅಲ್ಲಿಗೆ ಬರೋದು.
ತಂಟ
ಅಡುಗೆ ಏನು ಮಾಡ್ತಾವೆ?
ದೋಸೆ ಆಡ್ಸ್ಮಡ್ಗಿಂದ
ದೋಸೆ ಪಾಸೆ ತಿಂದರೆ ನಮ್ಗೆ ಆಗೋದು ಇಲ್ಲ.
ನ
ಮೊದಲೇ ಒಂಥರ ಗ್ಯಾಸ್ಟ್ರಿಕ್ ತಗ ಎದೆ ಉರಿತದೆ,
ಅದು ಸೋಡಾ ಪುಡಿ ಹಾಕಿ ಎಣ್ಣೆ ಇಡ್ಕಿರ್ತಾರಲ್ಲ, ಅದು ಗ್ಯಾಸ್ಟ್ರಿಕ್ಕು. ನಾವು ಸೋಡಾ ಹಾಕಿಕ್ಕಿಲ್ಲ, ಏನಿಲ್ಲ ಮನೇಲಿ.
ಎಣ್ಣೆನೂ ಹಾಕಿಕ್ಕಿಲ್ಲ.
ಈ ಎಣ್ಣೆ ಒಂದೊಂದು ಚೂರು ನಿನಗೆ ಬೇಕಾದ್ರೆ ಹಂಗೆ ಉಯ್ಕೊಡ್ತೀನಿ ಬಿಡು.
ಹಾಂ, ಒತ್ತಡಗಳು ಯಾಕೆ ಹಂಗೆ ಜಾಸ್ತಿ ಆಗವೆ ಅಂತಂದರೆ, ಈಗ ಇವೆರಡಕ್ಕೆಲ್ಲ ಹುಷಾರಿಲ್ಲದೆ ಇವ ರೆಡಿ ಮಾಡ್ಕೊಂಡು ಕರ್ಕೊಬಂದೆ.
ಹ್ಞೂ
ಇನ್ನು ಹೊಲ್ತವು ಆರಂಭ ಅರ್ಗುರ್ತಿ ಆಗಿತ್ತು ಒಂದು ಚೆಂಡು ಹೂವಿನ ಪೇರ್ದು. ಈಗ ತಿರ್ಗಾ ಈಗ ಔಷಧಿ ಹೊಡಿಯೋಕೆ ಹೋಗ್ಬೇಕು. ಇತ್ತಾಗೆ ಮನೆ ಕೆಲ್ಸಕ್ಕೆ ಬರ್ತೀನಿ ಅಂತ ಬೇರೆ ಅಂತಾದರು, ನಾನೇ ಬೇಡ ಅಂತ ಅಂತ ಹೇಳೀನಿ ಇನ್ನೊಂದಷ್ಟು ದಿನ. ಇತ್ತಾಗೆ ಎಲ್ಲ ಒತ್ತಡಗಳು ತಲೆಗೆ ಜಾಸ್ತಿ ಆಗ್ಬಿಟ್ಟು ಆ ಥರ ಆಗಿರೋದು, ಇನ್ನೇನಿಲ್ಲ.
ಒಟ್ಟಿಗೆ ಮಾರ್ಲಮ್ಮಿ ಹಬ್ಬ ಆಗೋಲಿ, ಆಮೇಲೆ ಇಡ್ಸುವೆ ರೀ. ಮಾರಮ್ಮಿ ಹಬ್ಬ ಆಗೋಲಿ. ಹಾಂ, ಮಾರಮ್ಮಿ ಹಬ್ಬ ಅಲ್ಲಿ ಆಮೇಲೆ ಇಡ್ಸುವೆ.
ಮಲ್ಲಮ್ಮಿ ಹಬ್ಬ ಎಷ್ಟು ದಿನ ಇದ್ದದು
ಹಾಂ, ಅಲ್ಲಿ ಅದು ಎಷ್ಟನೇ ತಾರೀಕು ಅದೇ ಕಣಪ್ಪ.
ಅದು ಗೊತ್ತಿಲ್ಲ. ಅಲ್ಲೇ ಅವ್ರ ಅಪ್ಪನ ಮನೆಗೆ ಹೋಗೋಕೆ ಅದು ಯಾವತ್ತಿದ್ದದು ಹಬ್ಬ, ಈಗ ಬಂದು ನಾಲ್ಕು ದಿನ ಆಗಿಲ್ಲ.
ರೀ
ಅದೇ ಈ ಈ ಈ ವಿಡಿಯೋ ಕೆಳಗಡೆ ಹಾಕಿರೋದೇ ಇವ್ರ ಅಪ್ಪನ ಮನೆ ವಿಡಿಯೋ ಲಾಗ್ಸು.
ಇಲ್ಲ, ಇಲ್ಲೂ ಮಾಡಿಕ್ಕಿಲ್ವ? ಎಡೆ ಇಕ್ಬಿಟ್ಟಲ್ವ ಒತ್ತರಕ್ಕೆ ಹೋಗೋದು ನಾವು.
ಎಡೆ ಮಾಡ್ತೀವಿ ನಾವು, ಅರ್ಧ ಕೆ ಜಿ ತಗೊಬಂದು ನಾವು ಮಾರ್ಲಮ್ಮಿ ಹಬ್ಬ ಮಾಡೋದು.
ಹ್ಞೂ, ಎಡೆ ಇಕ್ಬಿಟ್ಟು ಒತ್ತರಕ್ಕೆ ಹೋಯ್ತೀವಿ. ಎಡೆ ಯಾವ್ದವ
ಅಲ್ಲಿ ಅವ್ರ ಅಪ್ಪನ ಮನೆಗೆ ಹೋಗೋಕೆ ಆಲಿಯ ಇವತ್ತೇ ಹೇಳ್ತಾವಳೆ ಮಾರ್ಲಮ್ಮಿ ಹಬ್ಬ ಕಳ್ಕೊಂಡು ಬರಲಿ ಅಂತ. ಅಷ್ಟೊತ್ತು ಅಷ್ಟೊತ್ತು ಕಾಯ್ದ ಪೂಜೆ ಬರ್ತದೆ, ಆಮೇಲೆ ಕಾಯ್ದ ಪೂಜೆ ಬರ್ತದೆ.
ನೆಕ್ಸ್ಟ್ ಒನ್ ಎಲ್ಲಿ ಆಯ್ತು ಪೂಜೆ ನಾವೇನು ಇದ್ದಾಗ ಮಾಡವ?
ಆಯುಧ ಪೂಜೆ ಆದಮೇಲೆ ಇಡಿಸು, ಅದೇ
ಏನು ದೀಪ ಹಚ್ತೀವಿ, ಸ್ನಾನ ಗೀನ ಮಾಡ್ಕೊಂಡು.
ಅದೇ ಆಯುಧ ಪೂಜೆ ಆದಮೇಲೆ ಇಡಿಸು ಅನ್ನೋದು.
ಇಲ್ಲ, ಆಯ್ತು ಪೂಜೆಗೇನು ಹೋಗುದಿಲ್ವಲ್ಲ ನಾನು.
ಆಮೇಲೆ ಇದು ಬರ್ತದೆ, ಆಯುಧ ಪೂಜೆ ಮುಗಿದ್ಮೇಲೆ ಅದೇ ದೀಪಾವಳಿ ಅಂತ ಬರ್ತದೆ.
ಏನು ದೀಪಾವಳಿ. ಹಾಂ, ದೀಪಾವಳಿಗಿನ್ನು ಅಂಗಡಿ ಪೂಜೆ ಮಾಡ್ತೀವಿ.
ದೀ ಆಮೇಲೆ ಇದು ಬರ್ತದೆ, ಜಾತ್ರೆ ಬರ್ತದೆ.
ಹಾಂ, ರಾತ್ರಿ ಏನೋ ಒಂದ್ ದಿವಸ ಹೋಗೋದು ಒರ್ಸ್ಬಿಟ್ಟು ಗುಡ್ಸ್ಬಿಟ್ಟು.
ಹಾಂ, ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಬೆಳೆದಿದ್ದೀರಲ್ಲ, ಅದು ವಿಡಿಯೋ ತೋರಿಸಿ, ಅದು ವಿಡಿಯೋ ನೀವು ಹೆಂಗೆ ಬೆಳೆದಿದ್ದೀರ ಹಂಗದೈತೆ ತೋರಿಸಿ ಅಂತ ಅಂದ್ಬಿಟ್ಟು ಕಾಮೆಂಟ್ ಬಂದಿತ್ತು. ಅದು ಸುಮಾರು ಆಲೇ ಒಂದು ಹಳೆ ವಿಡಿಯೋಗೇನೋ ಅವತ್ತು ನಾನೇ ಹೋಗ್ಬಿಟ್ಟು ಕಿತ್ಕೊ ಬಂದ್ಬಿಟ್ಟಿನಿ.
ನಾಳೆ
ಬೆಳ್ಳು ಈರುಳ್ಳಿ ಮಾತ್ರ, ಬೆಳ್ಳುಳ್ಳಿ ಇನ್ನೂ ಕಿತ್ತಿಲ್ಲ, ಈರುಳ್ಳಿ ಕಿತ್ಕೊ ಬಂದೀನಿ. ಅವೆಲ್ಲನೇ ಕಟ್ ಮಾಡಬೇಕು ಈಗ. ಇಲ್ಲ ಕಿತ್ಕೊಬಂದು ಒಣ ಹಾಕಿವ್ನಿ.
ಅಯ್ಯಾಲ ಇಟ್ಕೊ ಬಂದ ಇವನು ವಿಡಿಯೋವ.
ಒಂದು ದಬ್ಬಾಕ್ಬೇಕಾ?
ಡಾಕ್ಟರು ಆಯ್ತದೆ ಚೆನ್ನಾಗಿರ್ಲಿ ಅಂತ.
ಹಾಂ, ಒಂದು ನೀನು ಚೆನ್ನಾಗಿ ದೋಸೆ ದಬಾಕ್ಬೇಕು ಅಂತಂದರೆ ಹಂಗೆ ಮೇಲ್ ಮುಚ್ಚಳ ದಬಾಕ್ಬೇಕು.
ಒಂದೊಂದ್ಸಲ ಮುಚ್ತೀನಿ, ಒಂದೊಂದ್ಸಲ ಮುಚ್ಚಲ್ಲ.
ಯಾಕಂಗೆ?
ಆ ನಮ್ಗೆ ಇಷ್ಟ ಇದ್ರಂಗೆ.
ಓ, ಹಂಗೆಲ್ಲ ಅಡುಗೆ ಇಷ್ಟ ಇದ್ದಂಗೆಲ್ಲ ಅಡುಗೆ ಮಾಡೋದು.
ಹ್ಮ್, ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಳೋದು.
ಓ, ಈ ಥರ ಟ್ರಿಕ್ಸ್ ಎಲ್ಲ ಬೇರೆ ಹೆಂಗಸ್ರಿಗೆ ಗೊತ್ತೇ ಇಲ್ವಲ್ಲೇ?
ಅವರು ಮಾಡ್ತಾರೆ, ಮಾಡ್ದೇನೆ ಇದ್ದಾರ.
ಹೌದಾ?
ಹ್ಮ್.
ಹಿಂಗೆ ಒಂದು ದೋಸೆಗೆ ಮ ದಬಾಕೋದು, ಒಂದು ದೋಸೆ ಹಂಗೆ ಮಾಡೋದು. ಒಟ್ನಲ್ಲಿ ಹೆಂಗೆ ಮಾಡಿದ್ರು ಅಡಿಲೆಲ್ಲ ಅಲ್ಲಿ ಕರ್ಗೆ ಕಿತ್ತೋಗುವಂಗೆ ಅಲ್ಲಿ ಸೀಕತ್ತಾ?
ಅಯ್ಯೋ ಸೀಕತ್ತು ಇದು.
ಓ, ಈಗ ದಬಾಕತ್ತಕ್ಕೆ ಸೀಕ ಬಿಡ್ತೇನೋ.
ಹ್ಮ್,
ಈಗ ದಬಾಕ್ತೆ ಒಂದು ಮಾಡು ಹಂಗಾರೆ.
ಮಾಡ್ತೀನಿ ಸುಮ್ಮನೆ ರೀ.
ಅದು ಹೆಂಗೆ ಬಂದದ?
ಎಣ್ಣೆ ತೇಲಿಸ್ಬೇಕು ಇದಕ್ಕೆ ಕಣ್ರಿ, ಒಬ್ಬಿಟ್ಟು ಸುಟ್ರೆ ಹಂಗೆ ಆಗೋದು.
ಓ, ಎಣ್ಣೆ ಮೇಕೆ ಇದು ಎಣ್ಣೆ ಊದ್ಬಿಟ್ಟು ಒಂದು ಚೊಂಬ ಆಮೇಕೆ ಅದ್ರ ಮೇಲೆ ದೋಸೆ ಬಿಡ್ಬೇಕಾ? ಆವಾಗ ಹಿಂಗೆ ಕಚ್ಕಳಿಕಿಲ್ಲ.
ಒಬ್ಬಿಟ್ಟು ಒಬ್ಬಿಟ್ಟು ಸೀಲಿಲ್ಲ ಅಂದ್ರೆ ಏನೂ ಆಯ್ತಿರ್ಲಿಲ್ಲ.
ಇನ್ನೇನು ಅದೇನು ಬೋಸಿಗೆ ಮೊಸರು ತಿನ್ನಕ್ಕದ ಅದ?
ಒಬ್ಬಿಟ್ಟಿ ಏ ಒಂಚೂರಲ್ವ ನಾನು ತಿಂತೀನಿ ಸುಮ್ನಿರು, ನಿಂಗೆ ಬೇರೆ ಹಾಕೊಡ್ತೀನಿ.
ನೀನು ಈಗ ನೀನು ತಿಂದು ಹೆಚ್ಚು ಕಮ್ಮಿ ಆದರೆ ಒತ್ಕೊ ಹೋಗೋಣ ಯಾರು?
ಹ್ಮ್.
ನಾನೇ ಅಲ್ವಾ?
ಏ ಅದು ಒಲೆ ಇದ್ರಲ್ಲಿ ಬೆಂದಿರತ್ತಾನೆ.
ಹಾಂ, ಅಲ್ಲ ಒಲೆಲೆ ಅದಕ್ಕೆ ಹಂಗೆಲ್ಲ ಕರ್ಕಲ್ ಪರ್ಕಲ್ ಸೀದಾ ತಿಂದ್ಬಿಟ್ಟು ಈಗ ನಿನಗೂ ಹುಷಾರಿಲ್ಲ ಅಂತಂದ್ರೆ ಎಳ್ಕೊ ಓಡೋಗನ ಯಾರು?
ಹಾ. ಹ್ಮ್. ಅಯ್ಯೋ ಅಯ್ಯೋ, ಏ ಒಂದೊಂಚೂರು ಸೀದೋದ್ರೆ ಏನಾದವು ಸುಮ್ ಕುತ್ಕೋ.
ಹಾಂ, ಒಂದೊಂಚೂರು ಸೀದೋದ್ರೆ ಅದು ಅಲ್ಲ, ಈ ಜಗತ್ತಲ್ಲಿ ಈಗ ಎದ್ದು ಕಂಡ್ಬಿಟ್ಟಿರೋ ಮಗು ಹೇಳ್ತದೆ ಯಾಕಲ್ಲ ಅದು ಪೂರ್ತಿ ಸೀದೋಗದೆ ಅಂತ.
ಹ್ಮ್, ಏನ್ ಸೀ ಇದ್ದಾಗಿರೋ ತಿರುದೇ ಇಲ್ಲ. ಆಹಾಹಾಹಾ.
ಒಂಚೂರು ಸೀದೋಗಿದ್ದದ ಅದು?
ಏಯ್ ನೀನ್ ಸುಮ್ಕಿರು, ಆಫ್ ಮಾಡು ವಿಡಿಯೋ ಫಸ್ಟ್.
ಹಾಂ,
ಹ್ಮ್, ಆಮೇಲೆ ಮಾತಾಡು.
ಅಲ್ಲೇ ಸೀದೋಗಿರೋದ ಇನ್ನೂ ಸುಡಿಸ್ತಾ ಕೂತವಳೆ.
ಇಲ್ಲಿ ಬೈಯೋದ್ ಬೇಡವಾ?
ಹಾಂ,
ಅಡಿಲೇನ ಬಂದದ ಇಲ್ಲಿ.
ಅಲ್ಲಿ ಬೋಸಿ ಅದೇ ತಗೊಂಡೋಗಿ ಹಾಕಾಯ್ತು.
ನಾನು ತಿಂತೀನಿ ಸುಮ್ ಕುತ್ಕೊಂಡು ನೀನು ಆಡ್ಬೇಡ.
ಅಲ್ಲ, ನೀನು ತಿಂದ್ರು ನಾನೇ ಹೇಳ್ಕೊಂಡು ಹೋಗ್ಬೇಕನ, ಅದಕ್ಕೆ ಹೇಳ್ತಾರದು.
ಹ್ಮ್, ಹಂಗ ಆಡಿದ್ರೆ ವಾಸ ಜಾಸ್ತಿ ನಂಗೆ.
ಅಲ್ಲ, ನೀನು ಮಾಡಿದ್ರೆ ಹಿಂಗೆ ಮಾಡಿದ್ರೆ ರೋಸ ಜಾಸ್ತಿ ಕಣ ನನಗೆ.
ಏ ಚೆನ್ನಾಗೇ ಬರ್ತಿರ್ಲಿಲ್ವಾ ದೋಸೆ ಇವತ್ತಂಗ ಆಗಿರೋದಕ್ಕೆ?
ಹಾಂ, ಓ, ಇಲ್ಲಿ ನಾನು ಕ್ಯಾಮ್ರಾ ಹಿಡ್ದೆ ಅಂತ ಹಂಗಾಗೋಯ್ತಾ?
ಹ್ಞೂ, ನಿನ್ ಕ್ಯಾಮ್ರಾ ಇದಾಗಿರೋದಕ್ಕೆ ಸೀದೋಗಿರೋದದು.
ಇಲ್ಲಾಂದರೆ ಇಲ್ಲಾಂದ್ರೆ ಚೆನ್ನಾಗೇ ಬತ್ತಾಯ್ತು.
ಹ್ಞೂ, ಚೆನ್ನಾಗಿ ಗೊತ್ತಾಯ್ತದು.
ಹಾಂ, ಅದು ಹೆಂಗೆ ಮಾಡಿ ನೋಡಮ್ಮ ಇದು. ಹಾಂ,
ನಾನೇನು ಆ ಈರುಳ್ಳಿಲೂ ಹಾಕ್ಬೋದು, ಹಂಗೇನಾರ ಹಾಕ್ಬೋದು ಈ ಥರ.
ಈರುಳ್ಳಿ ತಗೊಂಡು ಸೀದಿಲ್ಲ, ಈರುಳ್ಳಿ ತಗಂದು ಏನ ಈರುಳ್ಳಿ ತಗಂದು ತವ ಉಜ್ಲಿಲ್ಲಲೇ?
ಹ್ಞೂ ಹ್ಞೂ.
ಉಜ್ಜು ಈಗ ಹೋಗು, ಒಂದು ಈರುಳ್ಳಿ ಕಟ್ ಮಾಡ್ಕಬಾ, ಹೋಗಿ ಕಟ್ ಮಾಡ್ಕಬಾ.
ಹೀಗೆ ಸರೋದದ. ಅಯ್ಯೋ ಈ ಬೇಕಾದಾಗ ಚಾಕೆ ಸಿಗಿಕ್ಕಿಲ್ಲ ರೀ.
ಚಾಕು ಸಿಗಿಕ್ಕಿಲ್ವಾ? ಅವು ಒಂದು ಇಪ್ಪತ್ತೈದು ತಗೊಬಂದು ಮಡಗ್ತೀನಿ ತಗೋ, ಎತ್ತಾಗ ನೋಡಿದ್ರು ಎಲ್ಲಾರ ಒಂದು ಕಾಣಬೇಕು ಹಂಗೆ.
ಹ್ಞೂ ಕಾಣ್ಬೇಕು, ಅವ್ನ ಮಗು ಒಂದೇ ಇರೋದೀಗ.
ಓ ಹಂಗೆ ತಂದು ಮಡಗ್ಬೇಕಂತಲ್ಲಪ್ಪ, ನಾನು ಸುಮ್ಮನೆ ಹಂಗಂದರೆ ಇಪ್ಪತ್ತೈದನೇ ತಂದು ಮಡಗ್ಬೇಕಂತೆ.
ಹ್ಞೂ ಹ್ಞೂ
ನೋಡಲ್ಲಿ ಎರಡವೆ, ಎರಡು ಚಾಕು ತಂದಿರೋದು, ಒಟ್ಟಿಲಿ ಎರಡು ಚಾಕವೆ, ಎರಡು ಚಾಕು ಕಾಣಿಸ್ತಾ ಇಲ್ವಂತೆ.
ಇಪ್ಪತ್ತೈದಲ್ಲ, ಎರಡು ಚಾಕು ಕಾಣಿಸ್ತಾ ಇಲ್ಲ.
ಕೋಣೆಲಿ ವಕ್ತಾನ ಮಾಡೋಳಿಗೆ ಕಾಣಿಸ್ತಾ ಇಲ್ಲ.
ಇಲ್ಲ ಹಿಂಗೆ
ಹಾಂ ಹಂಗೆ. ಇನ್ನು ಹೊಸ್ದಾಗಿ ಕ್ವಾ ವಕ್ತಾನ ಮಾಡೋಕೆ ಕೋಣೆ ಒಳಗೆ ಹೋದರೆ ಅವ್ರಿಗೆ ಸಿಕ್ಕವ? ನಿನಗೆ ಗೊತ್ತಾಯ್ಕಿಲ್ಲ ಹಂಗೆ ಮಾಡಬೇಕು ಅಂತ.
ಅಂದ್ರೆ ನಾವು ಈ ಕಡೆ ಹಳ್ಳಿ ಕಡೆಗೆ ಏನು ಮಾಡೋದಿಲ್ಲ, ಸಿಟಿ ಕಡೆಗೆ ಎಲ್ಲ ಹಿಂಗೆ ಉಜ್ಜುತ್ತಾರೆ.
ಓ ಹಂಗೆ ಸಿಟಿ ಕಡೆಗೆ ಮಾತ್ರ ಮಾಡೋದು. ಹಾಂ
ಹ್ಞೂ ನಾವು ಸಿಟಿ ಕಡೆಗೆ ನೋಡೀನಿ.
ನೋಡಿದೆ ತವ ಹಂಗಾಯ್ತದೆ ಅಂತೆಲ್ಲ ಉಜ್ಜೋದು ಸಿಟಿಯವ್ರು ಮಾತ್ರ ಉಜ್ತಾರೆ, ಹಳ್ಳಿಯವ್ರು ಉಜ್ಜಿಕ್ಕಿಲ್ಲ.
ಹಾಂ ತವ ಹಂಗೆ ಆಯ್ತದೆ. ಹ್ಞೂ ಎಣ್ಣೆ ಹಚ್ಕೊಂಡು ಉಜ್ತಾರೆ ಅನ್ಕೊಂಡಿದ್ದೆ ನಾನು, ನಿಜವಾಗ್ಲೂ ಹಂಗೆ ಅನ್ಕೊಂಡಿದ್ದು.
ಓ ಹಂಗೆ.
ಹ್ಞೂ ಎಣ್ಣೆ ಹಿಂಗೆ ಹಾಕ್ಬಿಟ್ಟು ಉಜ್ತಾರೆ ಅಂತ ನಾನು ಅನ್ಕೊಂಡಿದ್ದು.
ಹಾಂ ಹಾಂ
ಈರುಳ್ಳಿ ಉಜ್ಜಿದ್ರೆ ಚೆನ್ನಾಗಿ ಬರ್ತದೆ ಅಂತ ನಾನು.
ಇನ್ನು ಹೆಂಗೆ ಅಂತ ಉಜ್ಜೋದು ಅದನ್ನು ಹೇಳ್ಕೊಡ್ಬೇಕು ನಾನೇ.
ಹಾಂ
ಆ ತರಿನೇ ಇರಬಾರ್ದು, ಆ ತರಿ ಎಲ್ಲ ಹೊಂಟೋಗುವಂಗೆ ಉಜ್ಬೇಕಾಗಿರೋದು.
ಒಯ್ದಾ?
ಹಾಂ ಹಾಂ
ಓ ಗೊತ್ತೇ ಇರಲಿಲ್ಲ ನನಗೆ.
ಹಾಂ
ಏನೋ ಎಣ್ಣೆ ಸವರಕ್ಕೆ ತಗೊಂಡಾರೇನೋ ಅಂತಿದ್ದೆ ನಾನು ಹಂಗೆ.
ಓ ಎಣ್ಣೆ ಸಾವಿರಕ್ಕೆ ತಗೋತಾರೆ ಅಂತ ಅಂದ್ಕೊಬಿಟ್ಟಿದ್ದ.
ಹಾಂ ಹಂಗೆ ಅನ್ಕೊಂಡಿದ್ದು ನಾನು.
ಹಾಂ ಇನ್ನೂ ಅದೆಲ್ಲ ಹೋಗುವಂಗೆ ಚೆನ್ನಾಗಿ ಮೊದಲು ಆ ಎಲೆ ಎಲೆ ಎತ್ತಿಲ್ಲ ಅದರಲ್ಲಿ ಉಜ್ಜು ಮೊದಲು, ಅದೆಲ್ಲ ಹೋಗುವಂಗೆ.
ಹ್ಞೂ ಹ್ಞೂ ಹ್ಞೂ
ಆ ಎಲೆ ಎತ್ತದ್ರಲ್ಲಿ ಉಜ್ಜಿಬಿಟ್ಟು ಆಮೇಲೆ ಈರುಳ್ಳಿ ಉಜ್ಜಿಬಿಟ್ಟು ಒಂದು ಬಟ್ಟೆಲಿ ಸೀಟ್ಬಿಟ್ಟು ಹಾಂ ಹಂಗೆ ಇದು ಮಾಡೋ ಬದ್ರಾಗೆ ಏನು ಕಬ್ಬಣ ಕಣ ಅದು, ಅದೇನು ಮುರಿದೋಯ್ಕಿಲ್ಲ. ಹಾಂ ಹಾಂ ಅಷ್ಟೇ ಹೋಯ್ತಾ ಇಲ್ವಾ ಅದುವೇ? ಇನ್ನೊಂದ್ಸಲ ಉಜ್ಜು. ಇಲ್ಲ ಅಡಿಲ್ ಕಾವು ಕೊಡು, ಅಡಿಲ್ ಕಾವು ಕೊಡದೆ ಹಂಗೆ ಇನ್ನೂ ಜಾಸ್ತಿಯಾ.
ಅಯ್ಯ ಇಲ್ಲಿ ಪೂರ್ತಿ ಕೊಟ್ಬಿಡಣ.
ಹಾಂ ಉಜ್ಜು ಬದ್ರಾಗೆ, ತವ ಎಲ್ಲ ಇದಾಲಿ.
ಬಿಸಿಗೆ ಇದಾಯ್ತಾ ಇದಾಯ್ತಾ ಬೇಯ್ತಾ ಬೇಯ್ತಾ ಇದ್ ಹೆಂಗದ ಇದು ತವ.
ಹಾಂ
ಅಯ್ಯ ರಾಮ ಸುಮ್ಕಿರ್ಲ.
ಕೊಡಗಂಟ ಇರರ್ಲ ಅವ್ನು ಯಾವರ್ಲ ಯಾಕರ್ಲ ಹಂಗಾಡಿರಿ. ಸೌಟ್ ಅಷ್ಟು ಅಪ್ಪದೆ ಅಂತ ಅಂದ್ಬಿಟ್ಟು ಒಮ್ಮೆಗೆ ಎರಡು ದೋಸೆಗಾಗೋ ಹಿಟ್ಟೆಲ್ಲ ಒಂದೇ ಸಲ ಹೋದ್ರೆ.
ಅದಕ್ಕೆ ಒಂದ್ ಸೋಟ್ ಹಾಕೋದು.
ಹಾಂ
ಹಾ ಇನ್ನೇ ಹತ್ಕೋಲ, ಒಂದ್ ಸೋಟ್ ಹಾಕೋದು.
ಯಾವನಾರ ದೋಸೆ ಹಂಗೆ ಹಂಗೂ ಮಾಡಾರ, ಅಷ್ಟು ಹಪ್ಪಕ್ಕೆ ಬಿಟ್ಟಾರ ದೋಸೆಯ, ಸೆಟ್ ದೋಸೆ ಬಿಡ್ತಾರೆ ಹೋಟ್ಲಲ್ಲಿ.
ಹಾ ನಿಂಗೆ ಚಿಕ್ಕಗೆ ಬಿಟ್ಕೊಡ್ತೀನಿ ಸುಮ್ಮನಿರು.
ಹಾಂ ಓ ಇದು ಟ್ರಯಲ್ಗೆ ಎರಡು ದೋಸೆಗಾಗೋ ಸಂಬಳವ ಒಂದು ದೋಸೆಗೆ ಬಿಟ್ಟಿದೆ.
ಏ ಸುಮ್ಮನಿರ, ಆಮ್ಯಾಗ ಚಿಕ್ಕಗೆ ಬಿಡ್ತೀನಿ, ಟ್ರಯಲ್ ಬಿಟ್ಟಿನಿ ರೀ.
ಹಾಂ ಟ್ರಯಲ್ಗೆ.
ಹ್ಞೂ ನೋಡಮ್ಮ, ಸ ಒಂದು ಊದ್ರೆ ಸರಿ ಆಯ್ತದ ಕಮ್ಮಿಯಾಗಿ.
ಹಾಂ
ಹ್ಞೂ ಏನೂ ಆಗೋದಿಲ್ಲ ಕಣ.
ಹೆಂಗೆ ಬತ್ತೀಗ?
ಈಗ ಚೆನ್ನಾಗಿ ಬತ್ತು, ಆಗ ಹೇಳ್ತಾನೆ ಇರಲಿಲ್ಲ.
ಹಾಂ ಚೆನ್ನಾಗಿ ಬರ್ತೈತೆ.
ಓ ಇದೊಳ್ಳೆ ಟೆಕ್ನಿಕ್ಕು.
ಹಾಂ
ಹಾಂ ಹಂಗೆ ಮಾಡ್ತೀನಿ ಮಗ.
ಹೆಂಗ್ಸ್ ನೀನು ಗಂಡಸ?
ಅಂದರೆ ನಾನು ಈರುಳ್ಳಿಲಿ ಯಾವತ್ತೂ ಇದು ಮಾಡ್ತಿರ್ಲಿಲ್ಲ ರೀ ನಾನು.
ಹಾಂ
ಈಗ ನೋಡಿ ಹೆಂಗೆ ಸುಲಭವಾಗಿ ಹೇಳ್ತು.
ಹಾಂ
ಹ್ಞೂ ಫಸ್ಟ್ನೇದು ಒಂಚೂರು ಕಚ್ಕೊಂಡಂಗಾಯ್ತು, ಎರಡನೇದು ಪ್ರೆಸ್ಸಿಗೆ ಹಾಕೋದು ಚೆನ್ನಾಗಿ ಬಂತು, ಮೂರನೇದು ಸಿಕ್ಕತ್ತು.
ಹ್ಞೂ
ಅಂದರೆ ಓಡ್ ಸರಿ ಇರಲಿಲ್ಲ,
ಹಾಂ ಓಡೆ ಸರಿ ಇರಲಿಲ್ವಾ?
ಒಬ್ಬಿಟ್ಟು ಬಿಡ್ತದು.
ಇದಾಗೋಯ್ತು. ನಿಂಗೆ ಇಟ್ಟಿಟ್ಟು ಅಗ್ಲಕ್ಕೆ ಬಿಟ್ಕೊಡ್ತೀನಿ ಬಿಡು, ಹೋಟೆಲ್ ಕೊಡ್ತಲ್ಲ ಇಟ್ಟು ಅಗ್ಲ.
ಹಾಂ,
ನನಗಿನ್ನು ಸಂಬಳ ಉಳ್ಕತ್ತೆ, ಸಂಜೆ ಕುಯ್ಕ ತಿಂತೀನಿ.
ಹೆಂಗೋ ಮಾಡು ತಗೋಬ, ಮಾತ್ರೆ ನುಂಗ್ಬೇಕು ನಾನು, ಇನ್ನು ಮಾತ್ರೆ ನುಂಗ್ಬೇಕು.
ಹ್ಞೂ ಹೋಗು.
ಈಗ ಸಿರಪ್ ಕುಡ್ದು ಸಿರಪ್ ಕುಡ್ದೀನಿ, ಮಾತ್ರೆ ನುಂಗ್ಬೇಕು. ತಗೋಬ, ಬಿಟ್ಕೊಂಡು ತಗೋಬ, ಹೆಂಗೋ ಒಂದಿಷ್ಟಪ್ಪ ತಿಂದ್ಬಿಟ್ಟು ಮಾತ್ರೆ ನುಂಗ್ಬೇಕು.
ಅಯ್ಯಯ್ಯಯ್ಯಯ್ಯ, ಏನು ಒಳಿಕೆ ಹೋಯ್ಕಿಲ್ಲ ನಾನು ಮಾಡೋದು, ನಂಗೆ ಆಡೋದು.
ಹಾಂ, ಇಲ್ಲ ಕಣ, ಆಯ್ಕಿಲ್ಲ ಕಣ.
ಏನಾರ ಇಚ್ಛೆಯಾಗಿ ಮಾಡ್ಕೊಟ್ಟನಾ?
ಹ್ಞೂ, ಇದೆ ಈಗ ನಾನು ಈಗ ಹತ್ತು ನಿಮಿಷದಿಂದ ನಾನು ಹೇಳ್ಕೊಡ್ನಿಲ್ವಾ?
ಏನು ಮಾಡಿಕ್ಕೆಲ್ಲ, ಏನು ತಿನ್ನುವುದೇ ಇಲ್ಲ ನಂಗೆ ಆಡೋದು. ಹ್ಞೂ ರೀ ಕೂತ್ಕೋ.
ಹತ್ತು ನಿಮಿಷದಿಂದ ನಾನೇ ಹೇಳ್ಕೊಟ್ನಲ್ಲ.
ನಂಗೆ ಆಡಿದ್ರೆ ರಾಸ ನನಗೆ.
ರೋಸ ಬೇರೆ ಬಂದದ, ರೋಸ ನನಗೆ ಬರಬೇಕು, ನಿನಗೆ ಯಾಕೆ ಬಂದದು?
ಹ್ಞೂ ಇಲ್ಲ, ದೋಸೆ ಮಾಡೋರು ಗೊತ್ತಿಲ್ಲ ಅಂದರೆ ಅದು
ರೋಸ ನನಗೆ ಬರಬೇಕು.
ಸೀಕನ್ನಂಗಾಗಿತ್ತು.
ಲೈಟಾಗಿ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ತಕ ಉಜ್ಜಿಬಿಟ್ಟು.
ನಾನು ನಿನಗೆ ಕೆಮ್ಮದು ಅಂತ ಅಂದ್ಬಿಟ್ಟು ಎಣ್ಣೆ ಹಾಕ್ತಾ ಇಲ್ಲ.
ಹ್ಞೂ
ಹೋಸತಿ ನೋಡ್ದ ಹಿಟ್ಟು ಹಾಕುದ್ದ.
ಹ್ಞೂ
ಹ್ಞೂ ನಮ್ಗೆ ಇನ್ನೂ ಉಯ್ಕತ್ತೀನಿ ನಾನು ಎಣ್ಣೆಯ.
ಹ್ಞೂ
ನೋಡು, ಎಣ್ಣೆ ಅಣ್ಸೋದು ಅಣ್ಸೋದಿಲ್ವ ಇದು ಅಸಲಿ.
ಹ್ಞೂ ಒಂಚೂರು ಏನೂ ಇಲ್ಲ, ಅಂಟಿಸಿದ್ರೆ ಏನೂ ಇಲ್ಲ, ಒಂಚೂರು ಎಣ್ಣೆ ಬಿಟ್ಬಿಟ್ಟೆ ಮಾಡು.
ಒಂಚೂರು ಕೈಗೆ ಎಣ್ಣೆ ಅಂಟ್ಬಿಟ್ರೆ. ಹ್ಞೂ ಕೆಮ್ಮು ಅಂತ ನಾನು ಆ ರೀತಿ ಟಿಪ್ಸ್ ಮಾಡ್ತಾರೆ ಅನ್ಕೊಂಡು ನನಗೇನು ಉಯ್ತೀನಿ.
ಸರಿ ಆಯಿತು. ಹ್ಞೂ, ಊಟ ಪಾಠ ಮಾಡ್ಕೊಂಡು ಬಂದಾಯಿತು ಹೊಲ್ತಕ್ಕೆ. ಇಲ್ಲಿ ಸುಮಾರು ನಮ್ಗೆ ಈ ಹೊಲ್ತಕ್ಕೆ ಬರೋದಕ್ಕೆ ಒಂದು ಸುಮಾರು ಒಂದು ಇದು ಹತ್ತನೇ ಗೇಟ್ ವಾಲು. ಈಗೆಲ್ಲ ಫಿಲ್ಟ್ರ್ ಜಾಸ್ತಿ ಮಡಗಲ್ಲ, ಆಗೆಲ್ಲ ಫಿಲ್ಟ್ರ್ ಮಡಗ್ತಿದ್ರು. ಈಗೆಲ್ಲ ಯಾಕೆಂದರೆ ಬರೀ ಟೇಪ್ ಹಾಕೋದ್ರಿಂದ ಫಿಲ್ಟ್ರ್ ಯಾರು ಮಡಗಲ್ಲ. ಇಲ್ಲೊಂದು ಕಲೆಕ್ಷನ್ನು ಇದು ಆಫ್ ಮಾಡಿದ್ರೆ ಅಲ್ಲಿ ಮೇಲ್ಗಡೆ ನಮ್ಮದು ಚೆಂಡೊಂದು ಪೈರ್ಗೆ ನೀರು ಬರುವಂಥದ್ದು. ದೋಸೆ ದೋಸೆ ತಿನ್ಕೊಂಡು ಬಂದು ಸುಮಾರಾಗಿತ್ತು. ಮಾತ್ರೆ ನುಂಗ್ಬೇಕಲ್ಲ ಅನ್ನೋ ಕಾರಣಕ್ಕೆ ಒಂದೇ ಒಂದು ದೋಸೆ ತಿನ್ಕೊಂಡು ಈಗ ಔಷಧಿ ಹೊಡಿಯೋಕೆ ಹೋಯ್ತಾ ಇರೋದು. ಔಷಧಿಗೆ ಅಂತಕಂದು ಅಲ್ಲಿ ನಮ್ಮ ಫ್ರೆಂಡು ಬರ್ತಾನೆ. ಅಲ್ಲೇ ಇನ್ನೇನು ಚೆಂಡು ಹೂ ಕಟ್ತಾದೆ, ಆಯ್ತು ಪೂಜೆಗೆ ಬ್ಯಾಚಲ್ಲಿ ಬಂದು ಇಟ್ಟಿದ್ದು, ನೋಡಬೇಕು ಹೆಂಗೆ ಬಂದದ ಅಂತ ಅಂದ್ಬಿಟ್ಟು. ನೀರು ಇಲ್ಲಿ ಬರ್ತದೆ, ಒಂದು ಸ್ವಲ್ಪ ಏರ್ ಔಟ್ ಆಗಲಿ, ನಾವೆಲ್ಲೂ ಏರ್ ಮಡಗಿಲ್ಲ, ಏರ್ ಔಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇಲ್ಲೊಂದು ಚೂರು ಗೇಟ್ ವಾಲ್ ತಿರುಗಿದೆ. ಈಗ ಅದೆಲ್ಲ ಏರ್ ಔಟ್ ಆಯ್ತದೆ, ಮೇಕ್ ಹೋಯ್ತದೆ. ಇಲ್ಲ ಅಂತಂದರೆ ಎರಡು ಕಿಲೋಮೀಟ್ರ್ ಊದ್ಕೊಂಬಂದಿರೋದು ಪೈಪ ಎಲ್ಲಾರ ಡಮ್ ಅಂದ್ಬಿಟ್ರೆ ತಲ್ಕೆಟ್ಟಿಗೆ ಗೊಬ್ಬರ ಹಿಡ್ದೋಯ್ತದೆ. ಇನ್ನರ್ಧ ಆದ ಬಗದಿ ಮಂಡಿ ಉದ್ದ ನಡಿನ ಉದ್ದ ಬಗದಿ ಆ ಪೈಪ ಜೋಡ್ಸೋದಕ್ಕೆ ಇನ್ನೂ ತಲ್ಕೆಟ್ಟಾಯ್ತದೆ. ಹಳೆ ಪೈಪು ಏನು ಇಲ್ಲಿ ನೋಡ್ತಾ ಇದ್ದೀರೋ, ಇಲ್ಲಿ ಗಂಟ ನಾವು ಪೈಪ್ ಊದ್ಕೊಬಂದಿದ್ದು ಎರಡು ಸಾವಿರನೇ ಇಸ್ಪಿಲಿ, ಒಂದು ಕಿಲೋಮೀಟ್ರು ಎರಡು ಸಾವಿರನೇ ಇಸ್ಪಿಲಿ. ಆಮೇಲೆ ಎರಡು ಸಾವಿರದ ಹತ್ತು ಹದಿಮೂರರಲ್ಲಿ ಇಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಮುಂದಕ್ಕೆ ಪೈಪ್ ಊದ್ಕೊ ಹೋದಂಥದ್ದು. ಎರಡು ಸಾವಿರದ ಹದಿಮೂರು ಅಂದ್ರೆ ನಾನು ಆಗ ಬೆಂಗಳೂರಿಂದ ಬಂದಿದ್ದೆ. ಬೆಂಗಳೂರಿಂದ ಬಂದಮೇಲೆ ಇಲ್ಲಿಂದ ಅಲ್ಲಿ ನಮ್ಮದೇನೋ ಒಂದು ಮೂವತ್ತ್ಮೂರು ಕುಂಟೆ ಅದೇ ಚೆಂಡು ಹೂವಿನ ಪೈರು ಕಬ್ಬು ಹಾಕಿದ್ದು, ಅಲ್ಲಿಗೆ ಪೈಪ್ ಊದ್ಕೊಂಡು ಹೋಗಿದ್ದಂಥದ್ದು. ಇವೆಲ್ಲ ಹಳೆ ಪೈಪು. ಭಯ ಅವೆಲ್ಲ ಜೈಂಟು ಪಾಯಿಂಟು, ಯಾಕೆ ಅಂತಂದ್ರೆ ಆಲೇ ಸುಮಾರು ಇಪ್ಪತ್ತೈದು ವರ್ಷದಿಂದ ಊತಿರೋದಲ್ವ, ಒಂದೊಂದು ಒಡೆದೋಯ್ತವೆ ಬಿಟ್ಟೋಯ್ತವೆ, ಹಿಂಗೆಲ್ಲ ಆಗೋಯ್ತವೆ ಅನ್ನೋ ಕಾರಣಕ್ಕೆ. ಹೋಗಮ್ಮ ಈಗ ಅಲ್ಲಿಗೆ ಔಷಧಿ ಹೊಡೆಯೋಕ್ಕೆ ನಮ್ಮ ಫ್ರೆಂಡು ಬರ್ತಾನೆ, ನಮ್ಮ ಫ್ರೆಂಡು ನಾವು ಹೊಡಿಬೇಕು ಈಗ. ತರಗು ಒಮ್ಮೆಗೆ ಸುಟ್ಟಾಯಿತು, ಇದು ತರಗು ಸುಟ್ಟಾಗದೆ ಇನ್ನೂ ಯಾವನೂ ಕಬ್ಬಂಗದ್ದೆ ರೋಟ್ರಿ ಹೊಡಿಸಿಲ್ಲ, ತರಗು ಸುಟ್ಟಾಕಿನ ಅಷ್ಟೇ. ಮಳೆನೇ ಇಲ್ಲ ಈ ವರ್ಷ, ಮಳೆನೇ ಇಲ್ಲ, ಮಳೆನೇ ಇಲ್ಲ, ದೊಡ್ಡ ದಡಿ ಮಳೆ ಊದೇ ಇಲ್ಲ. ನೆನ್ನೆನೂ ಬರುವಂಗಿತ್ತು, ಬರ್ನಿಲ್ಲ. ಅಕ್ಕಪಕ್ಕ ಊರಿಗೆ ಹೋದ ಊಟ ಹೋದದೆ, ಇಲ್ಲಿಗೆ ಬರಲೇ ಇಲ್ಲ. ಯಾವಾಗ ಹಂಗೂ ಗದ್ದೆ ಹದ ಬರಬೇಕು, ಆಮೇಲೆ ಉಳಿಸ್ಬೇಕು, ರೆಡಿ ಮಾಡಬೇಕು, ನೋಡಬೇಕು. ಅವಕ್ಕೆ ಏನಾರ ಕಬ್ಬನ್ ಕುಳೆ ಚೆನ್ನಾಗಿ ಬರ್ತವೆ, ಯಾವುದೇ ಬೆಳೆ ಮಾಡಿದ್ರು ಯಾವ್ದಾರ ಒಂದು ಕುಣಿಸ್ಬೇಕು. ಕರೆಂಟ್ ಯಾವಾಗ ಹೋಯ್ತದೆ ಅಂತಲೇ ಹೇಳೋಕ್ಕೂ ಆಯ್ಕಿಲ್ಲ. ನೀರು ತುಂಬಿಸ್ಕೊಬಿಟ್ರೆ ಈಗ ಒಂದು ಕ್ಯಾನ್ ಐತೆ, ಈ ಕ್ಯಾನ್ಗೆ ಎರಡು ಚೌರಿಗೆ ನೀರು ಹಿಡಿತದೆ, ಊದ್ಬಿಟ್ಟು ಇನ್ನೊಂದು ಚೌರಿಗೆ ಮಳಗ ಮಡಗ್ಬಿಟ್ರೆ ಇನ್ನೊಂದು ಕ್ಯಾನ್ಗೆ ಒಂದು ಚೌರಿಗೆ ಒಂದು ವೇಳೆ ಕರೆಂಟ್ ಹೊಟ್ಟೋಗ್ಬಿಟ್ರೆ ಎಲ್ಲಾರ ತಗೊಬಂದು ಬೇಕಾದ್ರೆ ಔಷಧಿ ಸ್ಪ್ರೇ ಮಾಡ್ಬೋದು. ನೀರು ಅದು ಎಲ್ಲೆಲ್ಲಿಂದ ಹೊತ್ಕೊಬರ್ಬೇಕಲ್ಲ, ಕಷ್ಟ, ದೂರ ಹೋಗಿಲ್ಲ ಕಲ್ಕತ್ತಾ. ಹಂಗೆ ನೀರು ಮೇಯ್ನ್ ಔಷಧಿ ಹೊಡಿಯೋಕ್ಕೆ ನೀರು ವ್ಯವಸ್ಥೆ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ತುಂಬ ಕಷ್ಟ. ಎಲ್ಲ ಮೊಗ್ಗು ಒಂದು ಹದಿನೈದು ದಿನ ಮುಂಚೆ ಈ ಥರ ಕಲ್ಲಿ ಬಂದ್ಬಿಟ್ಟಿದ್ದಿದ್ರೆ ಒಂದು ಹದಿನೈದು ದಿನ ಮುಂಚೆ ನಾವು ಏನಾರ ನೆಟ್ಟಿ ಆಯುಧ ಪೂಜೆಗೆ ಅಮ್ಕಾಯಿಸಿ ಹೂ ಬಂದ್ಬಿಡೋದು. ಇದು ರೋಗ, ಆ ಸುಳಿತವೆಲ್ಲ ಒಂಥರ ರೋಗ ಕಾಣಿಸ್ತದೆ ಇಲ್ಲಿ, ಸುಳಿತವೆಲ್ಲ ರೋಗ ಕಾಣಿಸ್ತದೆ ಒಂಥರ, ಎಲ್ಲ ಕೆಂಚು ಕೆಂಚು ಕಾಯ್ತದೆ ಗಿಡ. ಏನೋ ಫಾಲ್ಟು. ಹಂಗೆ ಒಂದೊಂದಕ್ಕೂ ಆ ಫೋಟೋ ತಗೊಂಡೋಗಿ ಔಷಧಿ ಅಂಗಡಿಗೆ ತೋರಿಸಿ ಔಷಧಿ ತಗೊಬರ್ಬೇಕು. ಆಯುಧ ಪೂಜೆಗೆ ಆಡು ಬರುತ್ತೆ ಅನ್ಕೋತೀನಿ, ಆಡು ಬರ್ಬೋದೇನೋ, ಪೂರ್ತಿ ಬರಲ್ಲ ನೋಡಮ್ಮ. ಅಮ್ಕಾಯಿಸ್ ಬಂದ್ಬಿಟ್ಟು ಬಂದ್ಬಿಟ್ಟಿದ್ದೀರ, ಮಾಡಿರೋ ಖರ್ಚಾರ ಸಿಗೋದು ಒಂದು ಸ್ವಲ್ಪ ಖುಷಿಯಾಗೋದು ನೋಡಬೇಕು. ಇನ್ನೆಷ್ಟು, ಇನ್ನು ಹದಿನೈದು ದಿನ, ಹದಿನೈದು ದಿನ ಅದೇ ಅನ್ ಅಷ್ಟೇ ಇವತ್ತು. ಇನ್ನು ಎಲ್ಲ ಸ್ಕೂಟ್ರೇನೋ ಯಾರೋ ತಗೊಂಡು ಹೋಗ್ಬೇಕಂತ ಈಗ ನನ್ನ ಗಾಡೀಲೇ ಹೋಗಿ ಕರ್ಕೊಬರ್ಬೇಕು. ಅವ್ರವ್ರಿಗೆ ಹೋಗಿ ಮೆಣಗ್ರ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಅವರು ನಾವು ಸೇರ್ಕೊಂಡು ಈ ಚೆಂಡು ಹೂವಿನ ಗಿಡಕ್ಕೆ ಔಷಧಿ ಹೊಡೆದ್ಬಿಟ್ಟು ಮತ್ತು ಅವರ ಹೂವಿನ ಗಿಡಕ್ಕೆ ಔಷಧಿ ಹೊಡಿಯೋಕೆ ಹೋಗಬೇಕು. ಆ ಕಾರಣಕ್ಕೋಸ್ಕರ ಅವ್ರದ್ದೊಂದು ಪಂಪು ಈಗ ಅಲ್ಲಿಂದಲೇ ಪಂಪ್ ತಗೊಬರ್ಬೇಕು. ಈಗ ಅವ್ನು ಕರ್ಕೊಬರಕ್ಕೆ ಹೋಗ್ತಾ ಇರೋದು. ಫೈನಲಾಗಿ ಈಗ ಔಷಧಿ ತಗೋ ಬಂದಾಯಿತು. ಒಟ್ಟು ಎರಡು ಕ್ಯಾನು ಎರಡು ಕ್ಯಾನ್ ಔಷಧಿ ಹೊಡೀತು ಅಂತಂದರೆ ಇಲ್ಲಿ ಕತೆ ಮುಗೀತು ಇಲ್ಲಿದು. ಇದು ನಿಮ್ದು ಯಾವುದು ಹೂವಿನ ಗಿಡಕ್ಕೆ? ಹೂವಿನ ಗಿಡಕ್ಕೆ ಯಾತಕ್ಕೆ?
ಏನು ನಂದ ಟಮಾಟೆಗೆ ಹೂವಿನ ಗಿಡಕ್ಕೆ ಎಡ್ಕು ತಮ್ಮ ಕಳೆ ಔಷಧಿ ಒಂದು ಒಮ್ಮೆ
ಹಾಂ, ಇದ್ರ ಮೇಲೆ ಮಡಿಕೋ, ಈ ಕಾಲ ಮೇಲೆ. ಹಾಂ, ಅಲ್ಲೇ ಕುಯ್.
ಮಡಿಬೇಕು.
ಅಳತೆ ಅಳತೆ ಮಾಡ್ಕೊಂಡು ಔಷಧಿ ಹಾಕಬೇಕಲ್ಲ ಟ್ಯಾಂಕಿಗಳಿಗೆ, ಮಾಮೂಲಿ ಔಷಧಿ ಕ್ಯಾನ್ಗೆ, ಅದಕ್ಕೋಸ್ಕರ ಆ ಥರ ಕುಯ್ತಾ ಇರೋದು. ಏನು ಎಷ್ಟು ಎರಡು ಮೂರು ಮೂರು ಥರ ಬಾ
ಇನ್ನೂ ಮೂರು ಥರ, ಒಂದು ಹುಳಿಗೆ, ಒಂದು ತರ್ಗೆ.
ಹಾಂ, ಓ ಕುಡ್ಲು ತರಬೇಕಾಯ್ತಾ?
ಏನು ಕುಡಿಬೇಡ ಗಾಡಿ ಕಿಲ್ವಾ ಗಾಡಿ ಕಿಲ್ವಾ ಬೇಡ ಬಾ.
ಮರ್ತ್ಕೊಂಡು ಬಂದೆ ಗಾಡಿಗೆ ಗಾಡಿಲದು. ನೀನೇನೋ ಇದು ನಾಜಲ್ ಬೇಕು ಅಂತಿದ್ದಲ್ಲ, ತಗೊಂಬಂದಿವ್ನಿ.
ತಂದೆ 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 ಹೊಸನೆ
ತಗೊಬಂದ? ಹ್ಞೂ, ಒಂದು ಎರಡು ಇದ್ದು ಹೊಟ್ಟಿಲಿ ತಗೊಬಂದೆ, ಯಾತ್ಕೋ ಇರಲಿ ಅಂತ ಅಂದ್ಬಿಟ್ಟು ನಾಜಲ್ಲ
ನಾಲ್ಕು ಸರಿ ಹಾಕ್ಲಿಕ್ಕೆ ನೀನು
ಹಾಕ್ತೆ. ಹಾಕಿದ್ರು ಅದು ಟೈಟ್ ಮಾಡಿದೆ, ಟೈಟ್ ಮಾಡಿದ್ರು ಹಂಗೆ ಆಯ್ತದೆ.
ಔಷಧಿ ವೇಸ್ಟ್ ಆಯ್ತಾ ಇದೆ.
ಹಾಂ
ಟೈಟ್ ಮಾಡು ವಾತಾವರಣ.
ಹಾಂ, ನಮ್ಮ ಚೆಂಡು ಹೂವಿನ ಗಿಡಕ್ಕೆ ಔಷಧಿ ಹೊಡೆದಾದ್ಮೇಲೆ ನಮ್ಮ ಸ್ನೇಹಿತರದ್ದು ಇದು, ನಮ್ಮ ಗೆಳೆಯ ವಿಜಯ್ ಅವ್ರದ್ದು, ಅವರು ಹೂವಿನ ಗಿಡಕ್ಕೆ ಔಷಧಿ ಹೊಡಿಯೋಕೆ ಬಂದಿರೋದು. ನಾವು ಬೆಳೆದಾಗೆಲ್ಲ ರೇಟೇ ಇರೀಕಿಲ್ಲ ಹೂವು. ಒಂದು ಕುಯ್ಲು ಎರಡು ಕುಯ್ಲು ರೇಟ್ ಇರ್ತದೆ, ಆಮೇಲೆ ರೇಟೇ ಇರೀಕಿಲ್ಲ. ಕೆಲವೊಂದು ಸಲ ನಮ್ಮ ಹೂವು ಇಲ್ಲದೆ ಇದ್ದಾಗ ಫಸ್ಟು ಆಡು ಹೂವಿಂದ ಹಿಡ್ದು ಕೂಳೆವರೆಗೂ ರೇಟ್ ಇರ್ತದೆ ಕೆಲವ್ರದ್ದು. ಏನು ಅದು ಅವ್ರವ್ರ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ತುಂಬ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿ ತನಕ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಕಾಮೆಂಟ್ಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ನನ್ನ ಪರಿಸ್ಥಿತಿ ಆ ಥರ ಐತೆ. ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು ನಿಮಗೆ.